Belagavi ಜಿಲ್ಲೆ ಸವದತ್ತಿ ತಾಲೂಕಿನ ಹುಳಿಗಟ್ಟಿ ಗ್ರಾಮದ ಜನತಾ ಕಾಲೋನಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಟ್ಯಾಂಕಿಗೆ ವಿಷ ಬೆರೆಸಿದ ಪ್ರಕರಣ ಹಿನ್ನೆಲೆಯಲ್ಲಿ ಗುರುವಾರ ಕರ್ನಾಟಕ ಮಾನವ ಹಕ್ಕುಗಳ ಆಯೋಗ ನ್ಯಾಯಾಂಗ ಸದಸ್ಯ ಎಸ್ ಕೆ ವಂಟಕೊಡಿ ಭೇಟಿ ನೀಡಿದ್ದಾರೆ. ನೀರಿನ ಟ್ಯಾಂಕ್, ಶಾಲಾ ಕೊಠಡಿ, ಹಾಲು ತಯಾರಿಸುವ ಕೊಠಡಿ ಸೇರಿ ಶಾಲಾ ಆವರಣದಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಸುತ್ತಮುತ್ತಲಿನ ಜನರನ್ನು ಸಂಪರ್ಕಿಸಿ ಘಟನೆ ಕುರಿತು ಮಾಹಿತಿ ಪಡೆದಿದ್ದಾರೆ. ಜೊತೆಗೆ ತಪ್ಪಿತಸ್ಥರ ಕುರಿತು ಸಂಶಯವಿದ್ದಲ್ಲಿ ತಾಲೂಕು ಆಡಳಿತಕ್ಕೆ ಗುಪ್ತವಾಗಿ ತಿಳಿಸಿ, ನಿಮ್ಮ ನಿಮ್ಮ ಹೆಸರನ್ನು ಗೌಪ್ಯವಾಗಿ ಇಡಲಾಗುವುದು. ಈ ಅಹಿತಕರ ಘಟನೆ ಬೇರೆಡೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲು ಸಹಕಾರಿಯಾಗಲಿದೆ. ಮಾನವ ಹಕ್ಕುಗಳ, ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಗಳು ಈ ದುರ್ಘಟನೆಯನ್ನು ಗಂಭೀರವಾಗಿ ಖಂಡಿಸಿವೆ. ಮೂಲತಃ ಇದೇ ತಾಲೂಕಿನವಾಗಿದ್ದು ಇಂಥವುಗಳಿಂದ ಮನುಕುಲವೇ ತಲೆ ತಗ್ಗಿಸುವಂತಾಗಿದೆ. ಇನ್ನು ತಾಲೂಕಿಗೂ ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ. ಏರುತ್ತಿರುವ ಅಪರಾಧ ಸಂಖ್ಯೆಯನ್ನು ನಿಯಂತ್ರಿಸಲು ಕ್ರಮವನ್ನು ಸಹ ಜರುಗಿಸಲಾಗುವುದು. ಈ ಶಾಲೆಯಲ್ಲಿ ಗ್ರಾಮದ ಎಲ್ಲ ಸಮುದಾಯದ ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಚಿಕ್ಕ ಮಕ್ಕಳ ಮೇಲೆ ವಿಷ ಪ್ರಾಶನ ಅತ್ಯಂತ ವಿಕೃತ ಮನಸ್ಸಿನ ವ್ಯಕ್ತಿಯ ಕ್ರೂರ ಸ್ವಭಾವವನ್ನು ತೋರಿಸುತ್ತದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಖಂಡಿತ. ಗ್ರಾಮಸ್ಥರಲ್ಲಿ ಮಾಹಿತಿ ಇದ್ದಲ್ಲಿ ದಯಮಾಡಿ ಆಯೋಗಕ್ಕೆ ತಿಳಿಸಿ ಎಂದು ಮನವಿ ಮಾಡಿದ್ದಾರೆ.
ಒಂದು ದೌರ್ಜನ್ಯ ಎಸಗಲಿಕ್ಕೆ ಈ ತರ ಒಬ್ಬರು ಯಾರೋ ಮಾನಸಿಕವಾಗಿ ವಿಕೃತಿಯನ್ನು ಹೊಂದಿದವರು, ಮಾನಸಿಕ ಸ್ಥಿತಿ ಸರಿ ಇಲ್ಲದಂತ ಯಾವುದೇ ಒಬ್ಬ ವ್ಯಕ್ತಿ ಇದನ್ನ ಆ ನೀರಿನಲ್ಲಿ, ಕುಡಿಯುವ ನೀರಿನಲ್ಲಿ ಒಂದು ವಿಷವನ್ನ ಬೆರೆಸುವ ಒಂದು ಪ್ರಯತ್ನ ಮಾಡಿದಾನಂತ ನಾವು ಹೇಳ್ಬೋದು. ಆದ್ರಿಂದ ಆ ವ್ಯಕ್ತಿ ಯಾವ ಒಂದು ಉದ್ದೇಶ ಇಟ್ಕೊಂಡು ಮಾಡಿದಾನೋ ಅನ್ನೋದು ನಮ್ಗೆ ಯಾರು ಈ ಈ ಹಂತದಲ್ಲಿ ಗೊತ್ತಾಗೋದಿಲ್ಲ. ಬಟ್ ಅಂತ ವ್ಯಕ್ತಿಗೆ ಸೂಕ್ತವಾದ ಶಿಕ್ಷೆಯನ್ನ ಆ, ಕಾನೂನು ಪ್ರಕಾರ ನಾವು ಕೊಡಲೇಬೇಕಾಗ್ತದೆ. ಅಂತ ಘಟನೆಗಳು ಜರುಗದಂತೆ ಮುಂಜಾಗ್ರತೆಯನ್ನ ಕೈಗೊಳ್ಬೇಕು ಅಂತ ನಾನು ಶಿಕ್ಷಣ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಏನೆಲ್ಲ ಸೂಕ್ತ ಕ್ರಮಗಳನ್ನ ನಾವು ಕೈಗೊಳ್ಳಬಹುದು ಅನ್ನೋ ಬಗ್ಗೆ ನಾ ಈಗಾಗಲೇ ಸವದತ್ತಿ ಐ ಬಿಯಲ್ಲಿ ಆದ ಮೀಟಿಂಗ್ನಲ್ಲಿ ಸೂಕ್ತ ನಿರ್ದೇಶನಗಳನ್ನ, ಸಲಹೆಗಳನ್ನ ನಾನು ನೀಡಿದ್ದೇನೆ. ಅವುಗಳನ್ನ ಅವರು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತಾರೆ. ನಾವು ಒಂದೇ ಒಂದು ವಿನಂತಿ ತಮ್ಮ ಈ ಗ್ರಾಮಸ್ಥರಿಗೆ ಮತ್ತು ಇಲ್ಲಿ ನೆರೆದಿರುವಂಥವ್ರಿಗೆ ಅಂದ್ರೆ, ಆ, ಆ ದಿನ ಆ ಯಾವ ಒಬ್ಬ ವ್ಯಕ್ತಿ ಅದನ್ನೇನು ಮಾಡಿದಾನ ಅಂತ ಹೇಳ್ತೇವೆ, ಆ ವ್ಯಕ್ತಿ ಬಗ್ಗೆ ಏನಾದ್ರು ಒಂದು ಮಾಹಿತಿ, ಸಣ್ಣ ಮಾಹಿತಿ ಅಥವಾ ಏನಾದ್ರು ಒಂದು ಕುರುಹು ತಮ್ಗೆ ಏನಾದ್ರು ಲಭ್ಯ ಇದ್ರೆ ಅದನ್ನ ಪೊಲೀಸ್ ಇಲಾಖೆಗಾಗ್ಲಿ ಅಥವಾ ಯಾವುದೇ ತಾಲೂಕು ಮಟ್ಟದ ಅಧಿಕಾರಿಗಳಾಗ್ಲಿ, ಶಿಕ್ಷಣ ಅಧಿಕಾರಿಗಳಿಗಾಗ್ಲಿ ಅಥವಾ ನಮಗೆ ಆಗಲಿ, ಅಂದ್ರೆ ಮಾನವ ಹಕ್ಕುಗಳ ಆಯೋಗಕ್ಕಾಗ್ಲಿ, ತಾವು ತಮ್ಮ ಹೆಸರನ್ನ ಬೇಕಾದ್ರೆ ತಿಳಿಸಿದ ನಮ್ಗೆ ತಿಳಿಸಿದ್ರೆ, ಆ ವಿಷಯ ನಮ್ಗೆ ಮುಟ್ಟಿಸಿದ್ರೆ ನಾವು ಆ ಯಾವ ತಾವು ಏನ್ ಹೇಳ್ತೀರ ಆ ವ್ಯಕ್ತಿ ಮೇಲೆ ಒಂದು ಸೂಕ್ತ ವಿಚಾರಣೆಯನ್ನ ಕೈಕೊಂಡು ಆ ವ್ಯಕ್ತಿ ನಿಜವಾಗಿ ಅದನ್ನ ಕೃತ್ಯ ಎಸಗಿದಾನೋ ಇಲ್ಲೋ ಅನ್ನೋದನ್ನ ಕಂಡು ಹಿಡಿದು ಅವನ ಮೇಲೆ ಒಂದು ಕಾನೂನು ಪ್ರಕಾರ ಒಂದು ಕ್ರಮ ಕೈಗೊಳ್ಳಕ್ಕೆ ಅನುಕೂಲ ಆಗ್ತದೆ. ಆ, ಇದು ಸ್ಕೂಲು ನೋಡಿದ್ರೆ ಇಲ್ಲಿ ಸುತ್ತಮುತ್ತ ಸುಮಾರು ಮನೆಗಳಿದಾವೆ. ಆದ್ರೆ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ಅವಧಿ ಒಳಗಾಗಿದೆ ಅಂತ ಈಗ ನಮ್ಮಲ್ಲಿ ವರದಿ ಇದೆ.
ಆ, ನಿಜಕ್ಕೂ ಆಶ್ಚರ್ಯ. ಯಾಕಂದ್ರೆ ಆ ಸಮಯದಲ್ಲಿ ಎಲ್ಲರೂ ಈ ರಸ್ತೆಯಲ್ಲಿ ಓಡಾಡ್ತಿರ್ತಾರೆ, ಮಕ್ಕಳನ್ನ ಶಾಲೆಗೆ ಕಳಿಸೋರು ಪಾಲಕರು ಬಂದಿರ್ತಾರೆ, ಹೊಲಕ್ಕೆ ಹೋಗೋರು, ರೈತರು ಮತ್ತು ಊರಿಗೆ ಹೋಗೋರು ಇದೇ ರಸ್ತೆ ಮೂಲಕ ಅಡ್ಡಾಡ್ತಾರೆ.